ನಮಸ್ಕಾರ. ಪರಮಪೂಜ್ಯ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕಾರ. ಈ ಸಲ ಪರಮಪೂಜ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಸ್ವಭಾಷಾ ಚಾತುರ್ಮಾಸ್ಯ ಅಂತನ್ನುವ ಬಹಳ ಉತ್ತಮವಾದಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ, ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸಿಕೊಡುವ ಮಹಾಪರ್ವ ಅಂತ. ಇದು ಬಹಳ ಬಹಳ ಮುಖ್ಯವಾದದ್ದು, ಪ್ರಸ್ತುತವಾದದ್ದು ಈ ಕಾಲಕ್ಕೆ. ಭಾಷೆ ಅನ್ನೋದು ಕೇವಲ ನುಡಿಗಾಗಿ, ಫಂಕ್ಷನಲ್ ಯೂಸ್ ಅಂತ ಹೇಳ್ತೀವಲ್ಲ, ವ್ಯವಹಾರಕ್ಕಾಗಿ ಮಾತ್ರ ಇರುವಂಥದ್ದಲ್ಲ. ಭಾಷೆ ಅನ್ನೋದು ಒಂದು ಸಂಸ್ಕೃತಿಯ ಕೀಲಿಕೈಯಾಗಿರುತ್ತೆ. ಹೇಗೆ ನಾವೊಂದು ಬೀಗದ ಕೈ ಕಳ್ಕೊಂಡ್ಬಿಟ್ರೆ ಆ ಒಳಗಡೆ ಇರುವ ನಿಧಿ ನಮಗೆ ಸಿಕ್ಕಲ್ವೋ, ಹಾಗೆ ನಾವೊಂದು ಭಾಷೆಯನ್ನು ಕಳ್ಕೊಂಡ್ರೆ ಆ ಭಾಷೆಯ ಜೊತೆಗೆ ಬರುವಂತಹ ಆ ಪ್ರಾಂತದ ಸಾಂಸ್ಕೃತಿಕ ಸ್ಮರಣೆಯನ್ನು ಕಳ್ಕೊಂಡ್ಬಿಡ್ತೀವಿ. ಆ ಭಾಷೆ, ಆ ಒಂದು ಪ್ರದೇಶದ ಸಾಹಿತ್ಯವನ್ನು, ಆ ಪ್ರದೇಶದ ಭಾವನೆಗಳನ್ನು, ಸಂವೇದನೆಗಳನ್ನು ಮತ್ತು ಪೂರ್ವಜರು ಯಾವ ಭಾಷೆಯಲ್ಲಿ ತಮ್ಮ ಆಲೋಚನೆಗಳನ್ನು, ಚಿಂತನೆಗಳನ್ನು, ವಿಚಾರಗಳನ್ನು, ಪ್ರಶ್ನೆಗಳನ್ನು, ಉತ್ತರಗಳನ್ನು ಎಲ್ಲವನ್ನ ದಾಖಲಿಸಿಟ್ಟಿದ್ದಾರೋ ಅದೆಲ್ಲವೂ ಕೂಡ ಲುಪ್ತವಾಗಿ ಬಿಡುತ್ತೆ. ಇವತ್ತು ನಮ್ಮ ಮಕ್ಕಳು ಬೆಳೀತಾ ಇರುವಾಗಲೇ ಪ್ರಾರಂಭದಲ್ಲೇ ಕಮ್ ಗೋ ಸಿಟ್ ಸ್ಟ್ಯಾಂಡ್ ಅಂತ ಒಂದು ವಿದೇಶಿ ಭಾಷೆಯಲ್ಲಿ ಬೆಳೆಯುವ ಒಂದು ಶಾಪಗ್ರಸ್ತ ಪರಿಸರದಲ್ಲಿ ನಾವು ಆ ಕನ್ನಡದಲ್ಲಿ ಅಥವಾ ನಮ್ಮ ಮಾತೃಭಾಷೆಯಲ್ಲಿ ಆಲೋಚಿಸುವಂತಹ ಸುಯೋಗವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಇಂಗ್ಲೀಷ್ ಬೇಡ ಅಂತಲ್ಲ, ಬೇಕು, ವ್ಯವಹಾರಕ್ಕೆ ಬೇಕು, ಗ್ಲೋಬಲ್ ಟೂಲ್ ಅದು, ಇಲ್ಲ ಅಂತಲ್ಲ. ಆದರೆ ಮನೆಯೊಳಗೆ ಯಾಕೆ ಬೇಕು? ಊಟ ಮಾಡುವಾಗ ಕಮ್ ಕಮ್ ಫಾರ್ ಲಂಚ್ ಅಂತ ತಾಯಿ ಹೇಳಬೇಕಾ? ಬಾ ಮಗು ಊಟಕ್ಕೆ ಅಂತ ಕರಿಬಾರ್ದಾ? ಮತ್ತೆ ಗಂಡ ಹೆಂಡತಿ ಕೂತ್ಕೊಂಡು ಸರಸವಾಗಿ ಮಾತನಾಡುವಾಗ ಯು ಯು ಅಂತ ಇಂಗ್ಲೀಷ್ ಯಾಕೆ ಬೇಕು? ನಮ್ಮ ಮನೆಯೊಳಗೆ, ನಮ್ಮ ಮಠದೊಳಗೆ, ನಮ್ಮ ಮಂದಿರದೊಳಗೆ, ನಮ್ಮ ಆತ್ಮೀಯರೊಂದಿಗೆ ನಾವು ಸಲ್ಲಾಪ ಮಾಡುವಾಗ ಯಾತಕ್ಕೆ ಇಂಗ್ಲೀಷ್ ಬೇಕು? ಎಷ್ಟು ಬೇಕೋ ಅಷ್ಟನ್ನು ಬಳಸಿ ಅದನ್ನು ದೂರ ಇಡೋದು ಒಳ್ಳೆಯದು. ಆ ಪಿಡುಗಿನಿಂದ ಏನಾಗಿದೆ ಅಂದರೆ, ಆ ಇಂಗ್ಲೀಷಿನ ಹುಚ್ಚು ಅತಿಯಾಗಿ ಇವತ್ತು ನಮ್ಮ ಸ್ವಭಾಷೆಯನ್ನು ಮರೀತಾ ಇದ್ದೀವಿ. ಹೀಗೆ ಮರೆಯೋದ್ರಿಂದ ಏನಾಗುತ್ತೆ, ನಮ್ಮ ಅಸ್ಮಿತೆಯನ್ನು ನಾವು ಮರೆತು ಬಿಡ್ತೀವಿ. ನಮ್ಮನ್ನು ನಮಗೆ ನೆನಪಿಸಿಕೊಡುವಂಥ ಬಹಳ ಮುಖ್ಯವಾದ ಮಾಧ್ಯಮ ನಮ್ಮ ಭಾಷೆ. ಹಾಗಾಗಿ ಮನೆಯಲ್ಲಿ ಮಕ್ಕಳೊಂದಿಗೆ, ಚಿಕ್ಕ ಮಕ್ಕಳೊಂದಿಗೆ ನಾವು ಕಡ್ಡಾಯವಾಗಿ ನಮ್ಮ ನಮ್ಮ ಮಾತೃಭಾಷೆಯಲ್ಲಿ, ಕರ್ನಾಟಕದವರಾದ್ರಿಂದ ನಾವು ಕನ್ನಡದಲ್ಲಿ ಮಾತನಾಡುವಂಥ ಒಂದು ಅಭ್ಯಾಸವನ್ನು ಹಠ ತೊಟ್ಟು ಬೆಳೆಸ್ಕೊಳ್ಬೇಕಾಗತ್ತೆ. ಸಾವಿರಾರು ವರ್ಷಗಳ ಕಾಲ ನಮ್ಮ ಧರ್ಮವನ್ನು, ಸಂಸ್ಕೃತಿಯನ್ನು, ವೇಷಭೂಷೆಗಳನ್ನು, ಆಹಾರ ಸಂಹಿತೆಯನ್ನು, ಆಚಾರ ಸಂಹಿತೆಯನ್ನು, ಭಾಷೆಯನ್ನು, ಸಾಹಿತ್ಯವನ್ನು, ಕಾವ್ಯವನ್ನು ಎಲ್ಲವನ್ನು ಉಳಿಸ್ಕೊಂಡು ಬಂದರು ನಮ್ಮ ಪೂರ್ವಜರು. ಜಿಜಿಯಾ ಕಟ್ಟಿ ತಮ್ಮ ಧರ್ಮವನ್ನು, ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡ್ರು. ತುಂಬ ಕಷ್ಟಪಟ್ಟರು. ದೇಶ ದೇಶಗಳಿಗೆ ಮನೆ ಬಿಟ್ಟು ವಲಸೆ ಹೋದರು. ಯಾತಕ್ಕೆ? ಧರ್ಮವನ್ನು, ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ. ಅಷ್ಟೆಲ್ಲ ಕಷ್ಟಪಟ್ಟು ನಮಗೆ ಯಾವ ಒಂದು ಅದ್ಭುತ ಆಸ್ತಿಯನ್ನು, ಸಾಂಸ್ಕೃತಿಕವಾದ ಆಸ್ತಿಯನ್ನು ಉಳಿಸ್ಕೊಟ್ಟಿದ್ದಾರೋ ನಮ್ಮ ಪೂರ್ವಜರು, ಅದನ್ನು ಒಂದು ಇಂಗ್ಲಿಷ್ ಹುಚ್ಚಿನಲ್ಲಿ ಒಂದೇ ಸಲ ಕಳ್ಕೊಂಡ್ಬಿಡೋದ ಒಂದೇ ಪೀಳಿಗೆಯಲ್ಲಿ ನಾವು ಅಕ್ಷಮ್ಯರಾಗ್ತೀವಿ ಇತಿಹಾಸದಲ್ಲಿ. ಹಾಗಾಗಬಾರ್ದು. ಇವತ್ತು ನಾವೆಲ್ಲ ಎಚ್ಚೆತ್ಕೊಂಡು ನಮ್ಮ ತಮ್ಮ ಒಂದು ಮಾತೃಭಾಷೆಯಲ್ಲಿ, ಪ್ರಾದೇಶಿಕ ಭಾಷೆಯಲ್ಲಿ ಚೆನ್ನಾಗಿ ಮಾತನಾಡುವಂಥ ಕೆಲಸವನ್ನು ಮಾಡಬೇಕು. ನಾವೇ ಮಾತನಾಡುವಾಗ ಗಮನಿಸಿ ನೋಡೋಣ, ಟೈಮ್ ಎಷ್ಟಾಯಿತು ಅಂತ ಹೇಳ್ತೀವಿ, ಸ್ಕೂಲ್ಗೆ ಹೋಗೋ ಟೈಮ್ ಆಯಿತು ಅಂತ ಹೇಳ್ತೀವಿ, ಬ್ಯಾಗ್ ಎಲ್ಲಿ ಅಂತ ಹೇಳ್ತೀವಿ, ಲಂಚ್ ಟೈಮ್ ಆಯಿತು ಅಂತ ಹೇಳ್ತೀವಿ. ಇಂಥ ಬಗ್ಗಡಗಳನ್ನು ಕನ್ನಡದಿಂದ ನಿವಾರಿಸೋ ಪ್ರಯತ್ನ ಮಾಡೋಣ. ಕಷ್ಟ, ಆದರೆ ಅಸಾಧ್ಯವಲ್ಲ. ಊಟಕ್ಕೆ ಬಾ, ಊಟದ ಸಮಯ ಆಯಿತು, ಊಟದ ಡಬ್ಬಿ, ಶಾಲೆ, ಚೀಲ, ವೇಳೆ ಎಷ್ಟಾಯಿತು, ಇಂಥ ಪದಗಳನ್ನು ಮತ್ತೆ ಮರಳಿ ತರುವ ಪ್ರಯತ್ನ ಮಾಡಬೇಕು. ಆಟೋನಲ್ಲಿ ಹೋಗ್ತಾ ಇರ್ತೀವಿ, ರೈಟ್ ಹೋಗಿ, ಲೆಫ್ಟ್ ಹೋಗಿ, ಸ್ಟ್ರೈಟ್ ಹೋಗಿ ಅಂತ ಹೇಳೋ ಬದಲು ಎಡಗಡೆ ಹೋಗಿ, ಬಲಗಡೆ ಹೋಗಿ, ಸೀದಾ ಹೋಗಿ ಅಂತ ಹೇಳ್ಬೋದಲ್ವ? ಹೀಗೆ ಚಿಕ್ಕ ಚಿಕ್ಕ ರೀತಿಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಹಾಕ್ತಾ ಹಾಕ್ತಾ ಹೇಗೆ ಗೌರಿಶಂಕರ ಪರ್ವತವನ್ನೇ ಪರ್ವತಾರೋಹಿಗಳು ಏರ್ಬಿಡ್ತಾರೋ ಹಾಗೆ ಪುಟ್ಟ ಪುಟ್ಟ ಪ್ರಯೋಗಗಳ ಮೂಲಕ ಕನ್ನಡವನ್ನು, ಸ್ವಭಾಷೆಯನ್ನು, ಮಾತೃಭಾಷೆಯನ್ನು ಉಳಿಸುವಂಥ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕು. ಶಾಲೆಗಳಲ್ಲಿ ಎಷ್ಟು ಬೇಕೋ ಅಷ್ಟು ಇಂಗ್ಲೀಷ್ ಬಳಸೋಣ, ಆದರೆ ಮಿಕ್ಕ ಸಮಯದಲ್ಲಿ ಮಕ್ಕಳೊಂದಿಗೆ ಮಾತನಾಡುವಾಗ, ಅವರಿಗೆ ಒಳ್ಳೆ ಮೌಲ್ಯಗಳನ್ನು ಹೇಳುವಾಗ, ಅವನ್ನ ಪ್ರೀತಿಯಿಂದ ಸಂತೈಸುವಾಗ ನಾವು ಕನ್ನಡವನ್ನು ಬಳಸಬೇಕು. ನಮ್ಮ ಮಾತೃಭಾಷೆಯನ್ನು, ಸ್ವಭಾಷೆಯನ್ನು, ಸಂಸ್ಕೃತಿಯ ಭಾಷೆಯನ್ನು ನಾವು ಬಳಸ್ತಾ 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 ನಮ್ಮ ಮನದಲ್ಲಿ ಈ ನಾಡಿನ ಬಗ್ಗೆ, ನುಡಿಯ ಬಗ್ಗೆ, ಸಾಹಿತ್ಯದ ಬಗ್ಗೆ ಒಂದು ಒಲವು ಮೂಡುತ್ತೆ, ಒಂದು ಬಗೆಯ ಬಾಂಧವ್ಯ ಉಂಟಾಗುತ್ತೆ. ಆ ಬಾಂಧವ್ಯ ಇಲ್ಲದೆ ಹೋದರೆ ಏನು ಪ್ರಯೋಜನ? ನಾವು ಕೇವಲ ಆಧಾರ್ ಕಾರ್ಡ್ ಭಾರತೀಯರಾದರೆ ಏನು ಪ್ರಯೋಜನ? ಕೇವಲ ಆಧಾರ್ ಕಾರ್ಡ್ ಕನ್ನಡಿಗರಾದರೆ ಏನು ಪ್ರಯೋಜನ? ನಾವು ಭಾವನಾತ್ಮಕವಾಗಿ ಕನ್ನಡಿಗರಾಗಬೇಕು, ಭಾರತೀಯರಾಗಬೇಕು. ನಮ್ಮ ನಮ್ಮ ಮಾತೃಭಾಷೆಯನ್ನು ಬಹಳ ಆಸ್ಥೆಯಿಂದ, ಪ್ರೀತಿಯಿಂದ ಕಡ್ಡಾಯವಾಗಿ ಮಾತನಾಡುವಂಥ ಅಭ್ಯಾಸವನ್ನು ಮಾಡಬೇಕು. ಈ ದೊಡ್ಡ ಸಂದೇಶವನ್ನು ಕೊಡಬೇಕು ಅಂತ ಪರಮಪೂಜ್ಯ ಸ್ವಾಮಿಗಳು ಇಂಥ ಒಂದು ಸ್ವಭಾಷಾ ಚಾತುರ್ಮಾಸ್ಯದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ನಾವೆಲ್ಲರೂ ಭಾಗವಹಿಸೋಣ ವ್ರತದಂತೆ. ಏಕೆಂದರೆ ಸರ್ವಭಾಷಾಮಯಿ ಸರಸ್ವತಿ, ಎಲ್ಲವೂ ಸರಸ್ವತಿ ಸ್ವರೂಪವಾದ್ದರಿಂದ ನಮ್ಮ ನಮ್ಮ ಸ್ವಭಾಷೆಯನ್ನು ವಿಶೇಷವಾಗಿ ಎಲ್ಲ ತಾಯಂದಿರು ಪೂಜೆ ಅಂದರೆ ಆದರೆ ನಮ್ಮ ಹೆತ್ತ ತಾಯಿಗೆ ಅಗ್ರಸ್ಥಾನ. ಹಾಗೆ ಎಲ್ಲ ಭಾಷೆಗಳಿಗೂ ನಾವು ಗೌರವ ಕೊಡೋಣ, ಆದರೆ ನಮ್ಮ ಭಾಷೆಯನ್ನು, ಸ್ವಭಾಷೆಯನ್ನು ವಿಶಿಷ್ಟವಾಗಿ ಅಭ್ಯಾಸ ಮಾಡೋಣ. ಅಂಥ ಸ್ವಭಾಷೆಯ ಅಭ್ಯಾಸವನ್ನು, ಅದರ ಕಡೆ ನಮ್ಮ ಗಮನವನ್ನು ಹರಿಸುವಂಥ ಕೆಲಸವನ್ನು ಪೂಜ್ಯರು ಮಾಡಿದ್ದಾರೆ. ನಾವೆಲ್ಲರೂ ಕೈ ಜೋಡಿಸೋಣ. ನಮ್ಮ ನಮ್ಮ ಮಕ್ಕಳಿಗೆ ನಮ್ಮ ಕನ್ನಡ, ನಮ್ಮ ಸಂಸ್ಕೃತ, ನಮ್ಮ ಪ್ರಾದೇಶಿಕ ಭಾಷೆಗಳು ಚೆನ್ನಾಗಿ ಬರೋ ಹಾಗೆ ನೋಡ್ಕೊಳ್ಳೋಣ. ತನ್ಮೂಲಕ ಮುಂದಿನ ಪೀಳಿಗೆಗೆ ಈ ಜ್ಞಾನಧಾರೆ, ಆರ್ಷ ಸಂಸ್ಕೃತಿಯ ಧಾರೆ ಅವಿಚ್ಛಿನ್ನವಾಗಿ ಮುಂದುವರಿಯುವಂತೆ ಮಾಡುವಂಥ ಋಷಿ ಯಜ್ಞವನ್ನು ಮಾಡೋಣ. ಭಗವಂತ ನಮ್ಮನ್ನೆಲ್ಲ ಹರಸಲಿ ಅಂತ ಪ್ರಾರ್ಥಿಸೋಣ. ನಮಸ್ಕಾರ.